ಸೊ ಏನಂದ್ರೆ ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆನಲ್ಲಿ ಒಂದ್ ಒಂದ್ ಸ್ಪೂನ್ ಕೊಬ್ಬರಿ ಎಣ್ಣೆನ ತಗೊಳ್ತಾರೆ, ಥೈರಾಯ್ಡ್ ಇರೋರು ತಗೊಳ್ತಾರೆ, ಶುಗರ್ ಪೇಷಂಟ್ಸ್ ಅವ್ರು ತಗೊಳ್ತಾರೆ, ಕೆಲವ್ರಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರುತ್ತೆ, ಅವರು ಕೂಡ ಒಂದ್ ಒಂದ್ ಸ್ಪೂನ್ ಕೊಬ್ಬರಿ ಎಣ್ಣೆನ ತಗೊಳ್ತಾರೆ.
ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ HAMSA news. ಹೌದು, ಕಲ್ಪಾಮೃತ ಕಂಪನಿಯ ಸಿಇಒ ದಿವ್ಯಾ ಮೇಡಮ್ ಮತ್ತೆ ಬಂದಿದ್ದಾರೆ. ರೈತರ ಉತ್ಪನ್ನಗಳಿಗೆ ಮಾರುಕಟ್ಟೆಯನ್ನ ಒದಗಿಸುವತ್ತ ಕಲ್ಪಾಮೃತ ಎಂತಕ್ಕಂಥ ಶುದ್ಧವಾದಂಥ ಎಣ್ಣೆಯನ್ನ ತಯಾರು ಮಾಡಿ ಮಾರುಕಟ್ಟೆಗೆ ಪರಿಚಯಿಸ್ತಾ ಇದ್ದಾರೆ.
ನಮ್ಮ ತುಮಕೂರು ಜಿಲ್ಲೆನ ಕಲ್ಪತರು ನಾಡು ಅಂತ ಅಂದ್ಬಿಟ್ಟು ಕರೀತಾರೆ. ಸೊ ಯಾಕಂತಂದ್ರೆ ನಮ್ಮ ಈ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಯಥೇಚ್ಛವಾಗಿ ತೆಂಗಿನಕಾಯನ್ನು ಬೆಳೆಯುವಂಥದ್ದು. ಸೊ ಅದರಲ್ಲಿ ತುಮಕೂರು ಜಿಲ್ಲೆನಲ್ಲಿ ತಿಪಟೂರು ತಾಲೂಕು, ತಿಪಟೂರು ಇಡೀ ಕರ್ನಾಟಕಕ್ಕೆ ಫೇಮಸ್ ತೆಂಗಿನಕಾಯಿ ಇದಕ್ಕೆಲ್ಲ. ಸೊ ಹಾಗಾಗಿ ನಾವು ಆ ಒಂದು ತೆಂಗಿನ ಕಾಯಿಗಳನ್ನ ಕೊಬ್ಬರಿನ ಯೂಸ್ ಮಾಡಿಕೊಂಡು ಕೊಬ್ಬರಿ ಎಣ್ಣೆ ಆಗಿರ್ಬೋದು, ಶೇಂಗಾ ಎಣ್ಣೆನ ನಾವು ಬೇರೆ ಬೇರೆ ಕಡೆ ಅಂದ್ರೆ ಈಗ ಪಾವಗಡ, ಚಳ್ಳಕೆರೆ ಈ ಕಡೆ ಒಂದು ಫೇಮಸ್ ಆಗಿರುವಂತ ಕಡೆ ಆಗಿರ್ಬೋದು. ಸೊ ನಮ್ಮ ತಿಪ್ಟೂರ್ ತೆಂಗಿನಕಾಯಲ್ಲಿ ಏನಂತ ಅಂದ್ರೆ ಯಥೇಚ್ಛವಾಗಿ ಥಿಕ್ನೆಸ್ ಇರುತ್ತೆ ನಮ್ಮ ಆಯಿಲ್ ಅಲ್ಲಿ, ಜೊತೆಗೆ ಸ್ವೀಟ್ನೆಸ್ ಇರುತ್ತೆ, ಟೇಸ್ಟ್ ಇರುತ್ತೆ. ಅಂದ್ರೆ ಇದು ನಮ್ಮ ಬ್ರ್ಯಾಂಡ್ ಸ್ಪೆಷಲ್ ಅಲ್ಲ, ಇದು ನಮ್ಮ ರೀಜನ್ ಸ್ಪೆಷಲ್ ಹೇಳ್ಬೇಕಂತ ಅಂದ್ರೆ. ಸೊ ಹಾಗಾಗಿ ಈ ಎಣ್ಣೆನ ಬಳಸೋದ್ರಿಂದ ಏನಂತಂದ್ರೆ ನಮ್ಮ ಆರೋಗ್ಯಕ್ಕೆ, ಅಡಿಗೆಗೆ ಯೂಸ್ ಮಾಡೋದ್ರಿಂದ ನಮ್ಮ ಹಾರ್ಟ್ಗಾಗಿರ್ಬೋದು, ಕಿಡ್ನಿಗಾಗಿರ್ಬೋದು, ಅಥವಾ ನಮ್ಮ ಬಿ ಪಿ, ಪ್ರತಿಯೊಂದು ಥೈರಾಯ್ಡ್ ಎಲ್ಲಾ ಈ ವಿಷಯಗಳಲ್ಲೂ ಕೂಡ ಇದು ತುಂಬಾ ಯೂಸ್ಫುಲ್ ಆಗಿರುವಂತದ್ದು. ಸೊ ಏನಂದ್ರೆ ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆನಲ್ಲಿ ಒಂದ್ ಒಂದ್ ಸ್ಪೂನ್ ಕೊಬ್ಬರಿ ಎಣ್ಣೆನ ತಗೊಳ್ತಾರೆ, ಥೈರಾಯ್ಡ್ ಇರೋರು ತಗೊಳ್ತಾರೆ, ಶುಗರ್ ಪೇಷಂಟ್ಸ್ ಅವ್ರು ತಗೊಳ್ತಾರೆ, ಕೆಲವ್ರಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರುತ್ತೆ, ಅವರು ಕೂಡ ಒಂದ್ ಒಂದ್ ಸ್ಪೂನ್ ಕೊಬ್ಬರಿ ಎಣ್ಣೆನ ತಗೊಳ್ತಾರೆ. ಅಂದ್ರೆ ಇದು ಹೇಳ್ಬೇಕಂತಂದ್ರೆ ಒಂದು ಔಷಧಿಯ ಗುಣಗಳಿರೋ ಅಂತಹ ಎಣ್ಣೆ ಆಗಿರುವಂತದ್ದು ಕೊಬ್ಬರಿ ಎಣ್ಣೆ. ಸೊ ಹಾಗಾಗಿ ಹೆಚ್ಚಿನದಾಗಿ ಹೇಳ್ಬೇಕಂತ ಅಂದ್ರೆ ಕೊಬ್ಬರಿ ಎಣ್ಣೆನ ಅಡಿಗೆಗೆ ಯೂಸ್ ಮಾಡೋದ್ರಿಂದ ಹಲವಾರು ರೀತಿಯಾದಂತಹ ಉಪಯೋಗಗಳು ಸಿಗುವಂತದ್ದು ನಮಗೆ. ಸೊ ಮತ್ತೆ ಇನ್ನೊಂದೇನಂತಂದ್ರೆ ಇವಾಗ ಬೇರೆ ಎಣ್ಣೆನ ಯೂಸ್ ಮಾಡ್ತಾ ಇರ್ತೀರಾ ಅಂದ್ರೆ ಈಗ ಯಾವ್ದೇ ಯಾವುದೇ ಒಂದು ಎಣ್ಣೆಗಳಾಗಿರ್ಬೋದು ಯೂಸ್ ಮಾಡ್ಬೇಕಾದ್ರೆ ನಮ್ಮ ಎಣ್ಣೆನ ಒಂದು ಚಿಕ್ಕದಾಗಿ ಒಂದು ಸ್ಮಾಲ್ ಬಾಟಲ್ ಅನ್ನ ತಗೊಂಡು ಕಾಲ್ ಲೀಟರ್ ಎಣ್ಣೆ ಸ್ಯಾಂಪಲ್ ಅನ್ನ ತಗೊಂಡು ಯೂಸ್ ಮಾಡಿ ನೋಡಿ. ಅಂದ್ರೆ ಏನಂತಂದ್ರೆ ನಮ್ಮಲ್ಲಿ ಇವಾಗ ಏನು ಬೇರೆ ಆಯಿಲ್ ಅನ್ನ ಹೇಳೋದಾದ್ರೆ ಇಷ್ಟು ಒಂದು ಸ್ಮಾಲ್ ಬಾಟಲ್, ಈಗ ಬೇರೆ ಎಣ್ಣೆನ ಯೂಸ್ ಮಾಡ್ತಾ ಇರ್ತೀರ, ನಾಲ್ಕು ಸ್ಪೂನ್ ಯೂಸ್ ಮಾಡೋ ಕಡೆ ಈ ಎಣ್ಣೆ ನಮ್ಗೆ ಬರೀ ಎರಡ್ ಸ್ಪೂನ್ ಒಂದೂವರೆ ಸ್ಪೂನ್ ಮಾತ್ರ ಬೇಕಾಗುತ್ತೆ. ಯಾಕಂದ್ರೆ ಒಂದು ಥಿಕ್ನೆಸ್ ಆಗಿರುವಂತದ್ದು ಇಡೀ ಕರ್ನಾಟಕದಲ್ಲಿ ಅದೇ ಹೇಳ್ದ ಹಾಗೆ ಥಿಕ್ನೆಸ್ ಸ್ವೀಟ್ನೆಸ್ ಬರುವಂತದ್ದು ಸ್ಪೆಷಲಿ ತಿಪ್ಟೂರ್ ಕೊಬ್ಬರಿ ಎಣ್ಣೆನಲ್ಲಿ ಮಾತ್ರ. ಸೊ ಹಾಗಾಗಿ ಒಂದು ಸ್ಮಾಲ್ ಬಾಟಲ್ ಅನ್ನ ಯೂಸ್ ಮಾಡಿ ನೀವು ಯಾವುದೇ ಬೇರೆ ಆಯಿಲ್ ಯೂಸ್ ಮಾಡ್ತಾರೆ ಡಿಫ್ರೆನ್ಸ್ ಅನ್ನ ನೋಡಿ. ಸೊ ಕನ್ಸಂಪ್ಷನ್ ಕಡಿಮೆ ತಗೊಳ್ಳೋದಾಗಿರ್ಬೋದು, ಆರೋಗ್ಯಕ್ಕೂ ಕೂಡ ತುಂಬಾ ಚೆನ್ನಾಗಿರುವಂತದ್ದು. ಸೊ ಹಾಗಾಗಿ ನಮ್ಮಲ್ಲಿ ಕೊಬ್ಬರಿ ಎಣ್ಣೆ, ಶೇಂಗಾ ಎಣ್ಣೆ, ಬಾದಾಮ್ ಆಯಿಲ್ ಮೂರು ಕೂಡ ಸಿಗುವಂತದ್ದು. ಯಾರಿಗೆ ಬೇಕಾದಲ್ಲೂ ಕೂಡ ಆಲ್ ಓವರ್ ಇಂಡಿಯಾ ನಮ್ದು ಸಪ್ಲೈ ಇದೆ. ಸೊ ನೀವು ಫೋನ್ ಮಾಡಿ ಹೇಳಿದ್ರೆ ಕೊರಿಯರ್ ಕಳ್ಸೋದಾಗಿರ್ಬೋದು, ಪ್ರತಿಯೊಂದು ಕೂಡ ನೀವು ಯಾವ ಟೈಮಲ್ಲಿ ಹೇಳ್ತೀರಾ ಒಂದ್ ಲೀಟರ್ ಇದೆ ನಮ್ಮಲ್ಲಿ ಅವೈಲಬಿಲಿಟಿ, ಹಾಫ್ ಲೀಟರ್ ಇದೆ, ಕಾಲ್ ಲೀಟರ್ ಇದೆ.
ಐದು ಲೀಟರ್ ಇದೆ, ಮೂರು ಲೀಟರ್ ಇದೆ, ಬೇರೆ ಬೇರೆ ಡಿ ಅಂದರೆ ಕ್ವಾಂಟಿಟಿಗಳು ನಮ್ಮಲ್ಲಿ ಇರುವಂಥದ್ದು.
ನಮ್ಮೆಲ್ಲರ ಆರೋಗ್ಯ ಹದಗೆಡಲಿಕ್ಕೆ ನಾವು ಬಳಸ್ತಾ ಇರ್ತಕ್ಕಂಥ ಅಡುಗೆ ಎಣ್ಣೆಯೇ ಕಾರಣ. ಅಡುಗೆಯಲ್ಲಿ ಪರಿಶುದ್ಧವಾದಂಥ ಎಣ್ಣೆಯನ್ನು ಬಳಸೋದ್ರಿಂದ ಸ್ವಸ್ಥವಾದಂಥ ಆರೋಗ್ಯವನ್ನು ಕಾಪಾಡಿಕೊಳ್ಬಹುದು. ಕಲ್ಪಾಮೃತ ಕೊಬ್ಬರಿ ಎಣ್ಣೆ ಸೇರಿದಂತೆ ಎಲ್ಲ ಬಗೆಯ ಎಣ್ಣೆಗಳನ್ನು ಅಡುಗೆಯಲ್ಲಿ ಬಳಸೋದ್ರಿಂದ ಆರೋಗ್ಯವೂ ಕೂಡ ಸುಧಾರಿಸುತ್ತೆ, ಅನಂತರ ಔಷಧವಾಗಿಯೂ ಬಳಸಬಹುದು ಅಂತಾರೆ ದಿವ್ಯಾ.
ಒನ್ ಲೀಟರು, ಮೂರು ಲೀಟರ್, ಐದು ಲೀಟರ್ ಎಣ್ಣೆನ ತಗೊಳ್ಳೇಬೇಡಿ. ಜಸ್ಟ್ ಸ್ಯಾಂಪಲ್ ಒಂದು ಕಾಲು ಲೀಟರ್ ಆಯಿಲನ್ನು ಪರ್ಚೇಸ್ ಮಾಡಿ. ಸೊ ನಿಮಗೆ ಬೇರೆ ಎಣ್ಣೆಗೂ ಇದಕ್ಕೂ ನಮ್ಮ ಆಯಿಲಿಗೂ ಏನು ಡಿಫ್ರೆನ್ಸ್ ಅನ್ನೋದು ನಿಮ್ಗೆ ಆರಾಮ್ಸೆ ಗೊತ್ತಾಗುತ್ತೆ.